ನನ್ನ ನಮಸ್ಕಾರಗಳು. ನನ್ನ ಹೆಸರು ನಮೀಕ್ಷಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉದ್ಯಾವರಲ್ಲಿ ಓದುತ್ತಿದ್ದೇನೆ. Yakshagana ಎಂದರೆ ಒಂದು ವಿಭಿನ್ನವಾದಂತಹ ಕಲೆ. ಈ ಕಲೆಯನ್ನು ಕೆಲವೊಂದು ಶಾಲೆಯಲ್ಲಿ ಪ್ರಾರಂಭಿಸಿದ್ದಾರೆ. ಈ ಕಲೆಯನ್ನು ಶಾಲೆಗಳಲ್ಲಿ ಪ್ರಾರಂಭಿಸಬೇಕು, ಇದು ಒಳ್ಳೆಯದು. ಯಾಕೆಂದರೆ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯೆಯೊಂದಿಗೆ ಒಳ್ಳೆಯ ತರಬೇತಿಯೂ ಕೂಡ ಸಿಕ್ಕಿದ ಹಾಗೆ ಆಗುತ್ತದೆ. ಮಕ್ಕಳೊಂದಿಗೆ ಇರುವಂತಹ ಕಲೆ ಪ್ರದರ್ಶಿಸಲು ಒಂದು ಒಳ್ಳೆಯ ಅವಕಾಶ ಎಂದು ಹೇಳಬಹುದು. ಹಾಗೆಯೇ ಈ ಯಕ್ಷಗಾನವನ್ನು ಮಾಡಿರುವ ಯಕ್ಷಶಿಕ್ಷಣ ಟ್ರಸ್ಟ್ ಹಾಗೂ ಗುರ್ಮೆ ಸುರೇಶ್ ಶೆಟ್ಟಿ ಅವರಿಗೆ ಹಾಗೂ ನಮ್ಮ ಶಾಲಾ ಎಲ್ಲ ಶಿಕ್ಷಕ ಹಾಗೂ ಶಿಕ್ಷಕಿ ವೃಂದದವರಿಗೆ ಧನ್ಯವಾದ ಹೇಳುತ್ತಿದ್ದೇನೆ. ಹಾಗೆಯೇ ನಮಗೆ ಯಕ್ಷಗಾನವನ್ನು ಕಲಿಸಿದಂತಹ ನಿರಂಜನ್ ಸರ್ ಹಾಗೂ ಆದ್ಯತಾ ಅಕ್ಕನಿಗೆ ಕೂಡ ಧನ್ಯವಾದ ಹೇಳುತ್ತಿದ್ದೇನೆ. ನಮಗೆ ಒಳ್ಳೆಯ ಪ್ರೀತಿ ಹಾಗೂ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ನಮಗೆ ಯಕ್ಷಗಾನವನ್ನು ಕಲಿಸಿದ್ದಾರೆ. ಹೋದ ವರ್ಷ ಸ್ಟೇಜ್ ಹೋಗುವುದಂದರೆ ತುಂಬ ಹೆದರಿಕೆ ಇತ್ತು. ಯಪ್ಪ, ಯಾರಪ್ಪ ಹೋಗುವುದು, ಹೆದರಿಕೆ ಆಗ್ತದೆ. ಈ ವರ್ಷ ನಮಗೆ ಸ್ಟೇಜ್ಗೆ ಬರಲಿಕ್ಕೆ ತುಂಬ ಖುಷಿ. ಒಂದು ಸ್ಟೇಜ್ ಫಿಯರೆನ್ಸ್ ಹೋಗಿದೆ. ಸ್ಟೇಜಿಗೆ ಬಂದು ಮಾತಾಡಲಿಕ್ಕೆ ಒಳ್ಳೆಯ ಅವಕಾಶ ಇದೆ. ಹೆದರಿಕೆ ಎಲ್ಲ ಭಯ ಹೋಗಿದೆ. ಒಳ್ಳೆಯ ಸ್ಪಷ್ಟವಾದ kannada ಮಾತನಾಡಲು ಅವಕಾಶವಿದೆ. ಭಾಷಣಕ್ಕೆಲ್ಲ ಸೇರಲಿಕ್ಕೆ ತುಂಬ ಖುಷಿಯಾಗ್ತದೆ. ಸೊ ಯಕ್ಷ ಶಿಕ್ಷಣಕ್ಕೆ ನಾನು ತುಂಬ ಧನ್ಯವಾದ ಕೊಡ್ತಿದ್ದೇನೆ. ಧನ್ಯವಾದಗಳು. ಶಾಸಕರಿಗೂ ಧನ್ಯವಾದಗಳು.